ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ನಿನ್ನೆ ಲೈವ್ ಬಂದಾಗ ಕೇಳಿದ್ರಿ ಶಿವಮುಷ್ಟಿ ಬಗ್ಗೆ ಹೇಳಂತ ಹೇಳಿ. ಇದನ್ನು ಪೂಜಾ ದರ ವರ್ಷ ನಾನು ಕೂಡ ಮಾಡ್ತೀನಿ ರೀ. ಹಾಗಾಗಿ ಇವತ್ತು ಹೆಂಗೂ ಸೋಮವಾರ ಇತ್ತು, ನಿಮ್ಗೆ ಹೇಳೇ ಬಿಟ್ರಾಯ್ತು ಅಂತ ತಿಳ್ಕೊಂಡು ಅದೇ ಪೂಜಾನೇ ಮಾಡೀನಿ ರೀ. ಮತ್ತು ಶಿವಮುಷ್ಟಿ ಅಂದ್ರೆ ಮೊದಲನೇ ವಾರ ಅಂದ್ರೆ ನಾಲ್ಕನೇ ತಾರೀಕು ನಾಗರ ಅಮಾವಾಸ್ಯೆ, ಐದನೇ ತಾರೀಕಿಗೆ ಮೊದಲನೇದು ಅಕ್ಕಿ ರೀ. ಎರಡನೇದು ಸೋಮವಾರ ಅಂದ್ರೆ ಐದನೇ ತಾರೀಕು ಮೊದಲನೇ ಸೋಮವಾರ, ಹನ್ನೆರಡನೇ ತಾರೀಕು ಎರಡನೇ ಸೋಮವಾರ, ಹತ್ತೊಂಬತ್ತು ಮೂರು, ಇಪ್ಪತ್ತಾರು ನಾಲ್ಕು, ಮತ್ತು ವಾಪಸ್ ಮತ್ತೆ ಎರಡನೇ ತಾರೀಕೆ ಐದು ಸೋಮವಾರ ಬಂದಾವ್ರಿ. ಈ ಸರಿ ಐದು ಸೋಮವಾರಗಳು ಬಂದಾವ. ಮೊದಲನೇ ವಾರ ಅಕ್ಕಿ ಇರ್ತದ್ರಿ, ಶಿವಮುಷ್ಟಿ ಅಕ್ಕಿ ಇರ್ತದ. ಎರಡನೇ ಸೋಮವಾರ ಎಳ್ಳು, ಶಿವಮುಷ್ಟಿ ಎಳ್ಳು. ಮೂರನೇ ಸೋಮವಾರ ಏನದ ಹೆಸರು, ಹೆಸರು ಕಾಳ್ರಿ, ಹೆಸರು ಬೇಳೆ ಅಲ್ಲ, ಹೆಸರು ಕಾಳು ಇರ್ತದ. ನಾಲ್ಕನೇ ಸೋಮವಾರ ಅಗಸಿ ಇರ್ತದೆ, ತೋರಿಸ್ಲಿಕತ್ತೀನಿ ನೋಡ್ರಿ ಅಗಸಿ. ಮತ್ತು ಐದನೇ ಸೋಮವಾರ ಅಕ್ಕಿನೇ ಬರ್ತದ್ರಿ. ಐದು ಸೋಮವಾರ ಬಂದಾವ. ಮತ್ತು ಬಿಳಿ ಗೆಜ್ಜೆ ವಸ್ತ್ರ ಹದಿನೆಂಟು ಪ್ಲಸ್ ಎರಡು, ಮತ್ತು ಬಿಳಿ ಮಲ್ಲಿಗೆ ಹೂವು, ಮತ್ತು ಒಂದು ಬೆಟ್ಟಡಿಕೆ ಗಣಪತಿ. ಗಣಪತಿನ ಮೊದ್ಲ ಪೂಜೆ ಮಾಡ್ಬೇಕ್ರಿ. ಮತ್ತು ಶಿವ ಪಾರ್ವತಿ ಫೋಟೋ ಇಡಬೇಕು, ರಂಗೋಲಿ ಹಾಕಬೇಕು, ಮಣಿ ಇಡಬೇಕು. ಮತ್ತು ಗಣಪತಿಗೆ ಮೊದ್ಲು ಪೂಜೆ ಮಾಡಬೇಕು. ಕೆಂಪು ಕುಂಕುಮ ಗಣಪತಿಗೆ, ಕೆಂಪು ಅಕ್ಷತೆ, ಕೆಂಪು ಹೂವು ಏರಿಸಿ ಗಣಪತಿ ಪ್ರಾರ್ಥನೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಬೇಕ್ರಿ. ಮತ್ತು ಗಣಪತಿ ಪೂಜೆ ಮನಸ್ಸಿನಲ್ಲಿ ಕುಲದೇವ್ರ ಕುಲದೇವ್ರಿಗೆ ಸ್ಮರಣೆ ಮಾಡಿ ಸಂಕಲ್ಪ ಮಾಡ್ಕೋಬೇಕ್ರಿ. ನಾ ಶಿವಮುಷ್ಟಿ ಮಾಡ್ಲಿಕತ್ತೀನಿ ಐದು ವಾರ ಅಂಥೇಳಿ ಸಂಕಲ್ಪ ಮಾಡೋದು ಸಾಕಷ್ಟು ಸಾರಿ ಹೇಳೀನಿ. ಅಷ್ಟಂದ್ರೂ ಗೊತ್ತಿರ್ಲಾರ್ದವ್ರು ಹಿಂದಿನ ವಿಡಿಯೋಸ್ ಒಳಗದ. ಮತ್ತು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಅದನ್ನು ಸ್ತೋತ್ರ ಹಾಕಂದ್ರೂ ಹಾಕ್ತೀನಿ ರೀ, ಸಂಕಲ್ಪ ಮಂತ್ರ ಅದು ಅದ ರೀ. ಸಾಕಷ್ಟು ಸಾರಿ ಹಾಕೀನಿ ರೀ ಹಿಂದಿನ ವಿಡಿಯೋಸ್ದೊಳಗೆ ಎಲ್ಲ ಅದ ರೀ, ಕಮ್ಯುನಿಟಿ ಪೋಸ್ಟು ಹಾಕೀನಿ. ಮತ್ತು ನೀವು ಹುತ್ತಿನ ಮಣ್ಣಿನಿಂದ ಲಿಂಗ ಮಾಡಿ ಪೂಜೆ ಮಾಡಿದ್ರು ನಡೀತದ್ರಿ. ಐದು ವಾರ ಶ್ರಾವಣ ಮಾಸದೊಳಗೆ ಹುತ್ತಿನ ಮಣ್ಣಿನಿಂದ ಲಿಂಗ ಮಾಡೋದ್ರಿ. ನಾ ಮಾಡ್ಲಿಕತ್ತೀನಿ ನೋಡ್ರಿ. ಇನ್ನೂ ಚೆಂದಾಗಿ ನಿಮಗೆ ಬರ್ತಿದ್ರೆ ಇನ್ನೂ ಚೆಂದಾಗಿ ಮಾಡ್ರಿ. ನನಗೆ ಹೆಂಗೆ ಬರ್ತದ ನಾ ಹಂಗೆ ಮಾಡಿ ತೋರಿಸ್ಲಿಕತ್ತೀನಿ ರೀ. ಮತ್ತು ಲಿಂಗ ಮಾಡಿ ಮತ್ತು ಬ್ರಹ್ಮ ಮುರಾರಿ ಹೇಳ್ಬೇಕ್ರೆ ಸ್ತೋತ್ರ. ಬ್ರಹ್ಮ ಮುರಾರಿ ಸುರಾರ್ಚಿತಲಿಂಗಂ ನಿರ್ಮಲ ಭಾಸಿಕ ಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ.
ನೋಡ್ರಿ, ಲಿಂಗ ಪೂಜೆ ಮಾಡೋದ್ರಿಂದ ಈ ಅದು ಶ್ರಾವಣ ಮಾಸದೊಳಗೆ ನಮ್ಮ ಎಷ್ಟು ಜನ್ಮ ಜನ್ಮಾಂತರದ ಪಾಪಗಳ ಪರಿಹಾರ ಆಗ್ತವೆ. ಆ ಹಾಡೊಳಗೂ ಅಷ್ಟು ಚಂದ ಅದ ರೀ. ಅದನ್ನು ಕೂಡ ನಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ ರೀ. ಹಿಂಗೆ ನೀವು ಲಿಂಗ ಮಾಡಿ ಇಟ್ಕೊಂಡು ಬಿಳಿ ಅಕ್ಷತ ಹಾಕ್ಬೇಕ್ರಿ. ಹಾಕಿ ಎಲ್ಲ ಬಿಳಿನೇ ರೀ, ಶಿವನಿಗೆ ಎಲ್ಲಾನು ವೈಟು. ಇದು ಶಿವನ್ ಮಾಡಿಟ್ಟು ಲಿಂಗ ಮಾಡಿಟ್ಟು ಮಂತ್ರಾಕ್ಷತಿ ವೈಟ್ ಬಿಳಿ ಮಂತ್ರಾಕ್ಷತಿನೇ ಹಾಕೋದ್ರಿ. ಬಿಳಿ ಹೂವು ಮತ್ತು ಬಿಳಿ ಗೆಜ್ಜೆ ವಸ್ತ್ರ ಇಷ್ಟು ಏರಿಸಿ ಬ್ರಹ್ಮ ಮುರಾರಿ ಸ್ತೋತ್ರ ಹೇಳಿ ಸಾಯಂಕಾಲದವರೆಗೂ ಉಪವಾಸ ಮಾಡ್ಬೇಕ್ರಿ. ಉಪವಾಸ ಅಂದ್ರೆ ಏನೂ ತಿನ್ನಬಾರ್ದೇನು ಅಂತ ಕೇಳ್ತೀರಿ. ಹಣ್ಣು, ಹಾಲು ನೀವು ಮತ್ತು ಇಲ್ಲಾಂದ್ರೆ ಶೇಂಗಾ ಉಂಡಿ ಮತ್ತು ಇನ್ನೊಂದು ಕೀಸು, ಸಾಬುದಾಣಿ ಕೀಸು ಮಾಡ್ತೀವಲ್ರಿ, ಸಾಬುದಾಣಿ ಕೀಸು ಇವೆಲ್ಲ ತಿನ್ಲಿಕ್ಕೆ ಬರ್ತದ್ರಿ. ಹಂಗೇನು ಇದು ಸೋಳ ಸೋಮವಾರಗತೆ ಅಷ್ಟೊಂದು ಕಟ್ಟೇನು ಇರಂಗಿಲ್ರಿ. ಅಷ್ಟು ಮಾಡಿ ರಾತ್ರಿ ಮೂರು ಸಂಜಿಲೆ ಮತ್ತು ಅವಾಗೂ ಕೂಡ ನೀವು ಮತ್ತೆ ಶಿವನಿಗೆ ತುಪ್ಪದ ಬತ್ತಿ ಹಚ್ಚಿಟ್ಟು ಇದು ಮಾಡ್ಬೇಕ್ರಿ ಪೂಜಾ. ತುಪ್ಪದ ಬತ್ತಿ ಹಚ್ಚಿಟ್ಟು ಮತ್ತು ಪತ್ರಿ ಎಷ್ಟು ಸಾಧ್ಯದನೋ ಅಷ್ಟು ನೂರ ಎಂಟು ಪತ್ರಿ ಸಿಕ್ತಿದ್ರೆ ನೂರ ಎಂಟು ಏರಿಸ್ರಿ, ಇಲ್ಲ ಅಂದ್ರೆ ಹನ್ನೊಂದು, ಅಟ್ಲೀಸ್ಟ್ ಹನ್ನೊಂದಾದ್ರೂ ಪತ್ರಿ ಏರಿಸ್ಬೇಕ್ರಿ. ಮತ್ತು ಮೂರು ಸಂಜಿಲೆ ಅಂದ್ರೆ ಆರರಿಂದ ಏಳು ಅಥವಾ ಐದರಿಂದ ಆರೂವರೆ ಒಳಗೆ ಮತ್ತೊಮ್ಮೆ ತುಪ್ಪದ ಬತ್ತಿ ಹಚ್ಚಿಟ್ಟು ಸ್ತೋತ್ರ ಅನ್ಬೇಕ್ರಿ. ಅಂದು ಈ ಪೂಜೆಯನ್ನು ಮಾಡೋದ್ರಿ. ಅವಾಗ ನೀವು ಉಪವಾಸ ಬಿಡೋರಾದ್ರೆ ರಾತ್ರಿ ಎಂಟು ಗಂಟೆಗೆ ಊಟ ಮಾಡೋದು. ಒಂದು ಒಂದು ಹೊತ್ತು ಊಟ ಇರ್ತದೆ, ಒನ್ ಟೈಮು ಉಪವಾಸ. ಅವಾಗೇನದ ಹಣ್ಣು ಹಾಲು ತಿನ್ಲಿಕ್ಕೆ ಬರ್ತದೆ. ಇಷ್ಟದ ರೀ ಪೂಜಾ. ಮತ್ತು ಶಿವಮುಷ್ಟಿ ಬಗ್ಗೆ ಹೇಳು ಅಂತಂದಿದ್ರಿ. ಶಿವನ್ ಇದು ಒಂದನೇ ವಾರ ಅಕ್ಕಿ ನೋಡ್ರಿ, ಒಂದು ಮುಷ್ಟಿ ತಗೊಂಡು ಹಿಂಗೆ ಶಿವನ ಮೇಲೆ ಹಾಕಿಬಿಡುದ್ರಿ. ಎರಡನೇ ವಾರ ಇವು ಒಂದೊಂದು ವಾರ ಒಂದೊಂದು ಹೇಳೀನ್ರಿ ನಿಮಗೆ. ಎರಡನೇ ವಾರ ಎಳ್ಳು, ಮೂರನೇ ವಾರ ಹೆಸರು, ನಾಲ್ಕನೇ ವಾರ ಅಗಸಿ, ಮತ್ತು ಐದನೇ ವಾರ ಅಕ್ಕಿ, ಈ ಟೈಪ್ ಇರ್ತದ್ರಿ. ಮತ್ತು ಹುತ್ತಿನ ಮಣ್ಣು ಇರ್ಲಾರ್ದವ್ರು ಏನು ಮಾಡಬೇಕು ಅಂದ್ರೆ ಬೆಳ್ಳಿ ಲಿಂಗ ಇದ್ರೆ ಅದನ್ನು ಪೂಜೆ ಮಾಡ್ಬೋದ್ರಿ. ಬೆಳ್ಳಿ ಲಿಂಗ ಇತ್ತಂದ್ರೆ ಅಭಿಷೇಕ ಮಾಡಿ ಪೂಜೆ ಮಾಡಬೇಕು. ಇಷ್ಟದರಿ. ಮತ್ತೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿರಿ, ನಾ ಆನ್ಸರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.